ಬಾಳು ಮುಂದಕ್ಕೆ ದಾಸರಂದಾಗಿ ಬಾಳು ಮುಂದಕ್ಕೆ ಭೂಷಣಗಳು ಏಕೆ?
ಯಾಕೆ ಅಂತ?
ನಿನಗೇಕೆ?
ಯಾಕೆ?
ಈ ಭೂಷಣಗಳು ಏತಕ್ಕೆಲ್ಲದ ದಾಸಿಗಳಿದು? ಆ.
ನಮಸ್ಕಾರ ಹೇಮಮಾಲಿನಿ ಅಮ್ಮನವರಿಗೆ. ಪರಿಚಯ ಆಯ್ತು ನನ್ನದ್ದು. ಎಲ್ಲವರನ್ನು ಕಳೆದುಕೊಂಡು ನಿಮ್ಮ ಮನೆಯ ಅಂಗಳದಲ್ಲಿ ನಿಂತವಳು ನಾನು. ಒಂದು ಹೊತ್ತಿನ ತುತ್ತಿಗೋಸ್ಕರವಾಗಿ ಲೆಕ್ಕ ಹಾಕಿದ ಪಾಪಿ ನೀನು. ಏನ್ ಹೇಳಿದೆ ನನಗೆ ಅವತ್ತು? ನಾಯಿ ಅಂತ ಹೇಳಿದ್ಯಾ? ನೋಡಿದ್ಯಾ? ಅಂದು ನೀನು ನಿಂತಿರುವಂತ ಸ್ಥಳದಲ್ಲಿ ಇಂದು ನಾನು ನಿಂತಿದ್ದೇನೆ. ನಾನು ನಿಂತಿರುವಂತ ಸ್ಥಳದಲ್ಲಿ ಹೇಮಮಾಲಿನಿ ಅಮ್ಮನವರು ನೀವು ನಿಂತಿದ್ದೀರಿ. ನೀನು ಯಾರು ಗೊತ್ತಾ ಈಗ? ನನ್ನ ದಾಸಿ ಕಣೆ. ಅಲ್ಲ, ನಾನು ಹೇಳ್ದಾಗೆ ಕೇಳ್ಕೊಂಡು ಬಿದ್ದಿರ್ಬೇಕಂತ ನಾಯಿ ನೀನು. ಅಣ್ಣ, ದಾಸಿ ಅಂತ ಇವಳಿಗೆ. ಅಪ್ಪ, ಈ ಪಟ್ಟೆ ಸೀರೆ, ಈ ಆಭರಣ ಬೇಕೆ ಇವಳಿಗೆ?
ಬಟ್ಟೆ ಸೀರೆ ಏನು? ಆಭರಣ ಏನು? ಬೇಕಾ?
ಏಯ್
ಕಷ್ಟೇ.
ಆಸೆಗಳ ಲೋಕದಲ್ಲಿ ಕತೆಗಳ ಬರೆಯುವಂತ ಜೀವನದ ಪುಟಗಳಲ್ಲಿ ವ್ಯಥೆಗಳು ಬೆರೆತಂತ ಬದುಕೆ ಒಂದು ಕಾವ್ಯ.
ನೋಡ್ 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 ನೋಡ್.
ಸೋತಾಗಲೇ ಒಬ್ಬರು ಇಲ್ಲಿ, ಇನ್ನೊಬ್ಬರು ಗೆಲ್ಲುವರಲ್ಲಿ. ಇದೇ ಯೋಗ, ಇದೇ ಭಾಗ್ಯ ಎನ್ನುವಂತೆ ಬದುಕೆ ಒಂದು ಕಾವ್ಯ.
ಮದುವೆಯಾದ ಹೆಣ್ಣು ಗಂಡನಿರುತ್ತ ಮಾಂಗಲ್ಯ ತೆಗೆಯುವುದು ತರವಲ್ಲ. ಇದೊಂದು ಬೇಡಮ್ಮ.
ಅಮ್ಮ, ಇಂಥದ್ದೆಲ್ಲ ಬರ್ತದೆ ನಿನ್ನ ಬಾಯಲ್ಲಿ. ಮಂಗಳಗೌರಿ ವ್ರತನ ಮಾಡ್ತಿರುವ ಸಂದರ್ಭದಲ್ಲಿ ಕಾಡಿದೆ ಬೇಡಿದೆ ನಿನ್ನಲ್ಲಿ ಹಾಳು ಮಾಡಬೇಡಿ ಎನ್ನುವ ಹಾಗೆ ನನ್ನ ಮಾತು ನಿನಗೆ ಪತ್ತೆ ಆಗ್ಲಿಲ್ಲಲ್ಲ. ಅದರ ಬೆಲೆ ಗೊತ್ತಿಲ್ಲ ನಿನಗೆ. ಇದು ಮಾಂಗಲ್ಯದ ಬೆಲೆ ಹೇಗೆ ಗೊತ್ತಾಗ್ಬೇಕೆ? ಅದು ನೀನು ನಿನ್ನಂತ ಕೊರಳಲ್ಲಿ ಇದ್ದದ್ದೇ ಹೌದು ಅಂತ ಆದ್ರೆ ಅದಕ್ಕೂ ಒಂದು ಶೋಭೆ ಅಲ್ಲ. ನೀನಾಗಿ ತೆಗಿತೆ, ನಾನು ತೆಗಿಬೇಕು.
ಬಿಡಬೇಡ, ಬಿಡಬೇಡ.
ಬಿಡುದ ಅಣ್ಣ?
ನನ್ನ ಪ್ರಾಣ ಹೋದ್ರೂ ನಾನು ಕೊಡ್ಲಿಕ್ಕಿಲ್ಲ.
ಬಿಡಬೇಡ.
ಆವಾಗ ಬಿಡ್ಲಿಲ್ಲ, ಇದು ನೀನಿದ್ದೆ.
ಇಲ್ಲ. ಏ!
ಬಿಡಬೇಡ.
ಉಸಿರನ್ನು ತೆಳ್ಳುವ ತನಕ ಬೇಗ ವಸುವೆಯ ಸೇವೆಯನ್ನು ರಸಪತಿ ನಂಬದ ಎಣ್ಣೆಯ ಪೊಲವಿನ ಮುಸುಕಲವೇನು?
ಜಯಂತಿ, ಏನ್ ಮಾಡ್ತಾ ಇದ್ದೀಯ? ಎಲ್ಲ ನಿನ್ನ ಬುದ್ಧಿಯನ್ನ ಇಬ್ಬರು ಒಂದಾಗಿ ಸೇರಿಕೊಂಡು ಅವಳಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರಲ್ಲ, ಅವಳು ಏನು ಅಪರಾಧ ಮಾಡ್ತಾಳೆ? ತಪ್ಪು ಮಾಡಿದ ಎಲ್ಲವರಿಗೂ ಶಿಕ್ಷೆ ಕೊಡುವುದು ಹೌದಂತಾದ್ರೆ ನಿನಗೆ ನಾನು ಯಾವ ಶಿಕ್ಷೆ ಕೊಡ್ಲಿ? ಅವಳು ನನ್ನ ಹೆಂಡತಿ ಎಂಬುದು ಗೊತ್ತಿದ್ದು ಸಹ ಅವಳ ಮೈ ಮುಟ್ಟಿದ್ದೀಯಾ, ಆಯಾ ಮೈ ಮೇಲೆ ಆವರಣ ತೆಗೆದಿದ್ದೀಯಾ, ಕಡೆಯದಾಗಿ ಮಾಂಗಲ್ಯಕ್ಕೆ ಕೈ ಹಾಕ್ತಾ ಇದ್ದೀ. ಜಯಂತಿ, ಒಂದು ಕಾಲದಲ್ಲಿ ಮಂಗಳ ಗುರು ವ್ರತವನ್ನು ಮಾಡಿಕೊಂಡ ನೀನು, ಅಂತಹ ನಿನಗೆ ಸುಮಂಗಲಿಯಾದಂತ ಅವಳ ಕೊರಳ ಮಾಂಗಲ್ಯ ಭಾಗ್ಯ ಅರ್ಥವಾಗದೆ ಹೋಯ್ತಾ? ನಿನಗೆ ಹೇಳಿ ಪ್ರಯೋಜನ ಇಲ್ಲ. ವೀರಕೇಸರಿ, ನೀನೊಬ್ಬ ರಾಜಕುಮಾರನಿದ್ದೀಯ, ಸರ್ವವಿದ್ಯಾ ಸಂಪನ್ನನು.
ಏನ? ಹೌದು.
ಹೆಣ್ಣೊಬ್ಬಳ ಜೊತೆಯಲ್ಲಿ ಹೇಗೆ ನಡೆದುಕೊಳ್ಳಬೇಕು ಮತ್ತೆ ಸಾಮಾನ್ಯ ಕಲ್ಪನೆ ನಿನಗಿಲ್ವೇನೋ?
ಹಾ. ಮತ್ತ?
ಅವಳ ಮೈ ಮೇಲೆ ಕರಿಮಣಿಗೆ ಕೈ ಹಾಕ್ತಾ ಇದ್ದೀರಿ.
ಹೌದು.
ಕರಿಮಣಿಗೆ ಕೈ ಇಕ್ಕುದು ಬಿಡು, ಅವಳ ದೇಹದ ಒಂದು ರೋಮವನ್ನು ಕೊಂಕಿಸಿದ್ರು ನಾನು ಮನುಷ್ಯನಾಗಿರುವುದಿಲ್ಲ, ನೆನ್ಪಿಟ್ಟುಕೋ.
ಹಾ. ಹಾ.
ಬಗೆಯ ಸಹಿತನೇ ಹಂಸ ಪಲ್ಲಕ್ಕಿಯ ಅವರಳಗಿ.